ನಮಸ್ಕಾರ ವೀಕ್ಷಕರೇ, ತುಳಸಿ ಪೂಜೆ ಅಥವಾ ತುಳಸಿ ವಿವಾಹ ಯಾವಾಗ ಮಾಡಬೇಕು ಅನ್ನುವಂಥ ಪ್ರಶ್ನೆ ಬಹಳಷ್ಟು ಜನರಿಗಿದೆ. ನಮ್ಮ jyotishyadharma ವಾಹಿನಿಯಲ್ಲಿ ಈ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಯಾಕೆಂದರೆ ಕಳೆದ ಕೆಲವು ದಿನಗಳಿಂದ ಹಲವರು ಕಮೆಂಟ್ಗಳನ್ನು ಹಾಕುವ ಮೂಲಕ ಯಾವಾಗ ತುಳಸಿ ಪೂಜೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಸ್ಸಂಶಯವಾಗಿ ಕೂಡ ಶಾಸ್ತ್ರಬದ್ಧ ಪ್ರಮಾಣವನ್ನು ನಾವು ದೃಢೀಕರಿಸಿ ಹೇಳುವುದಾದರೆ ನವೆಂಬರ್ 2 ಭಾನುವಾರವೇ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ. ಅವತ್ತು ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಏಕಾದಶಿ ತಿಥಿ ಇದ್ರೂ ಕೂಡ ಅದು ಸುಮಾರು ಬೆಳಿಗ್ಗೆ 7:30ಗೆ ಮುಗಿದು ಹೋಗುತ್ತೆ. ಅದಾದ ಬಳಿಕ ದ್ವಾದಶಿ ತಿಥಿ ಆರಂಭ ಆಗುತ್ತೆ. ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನು ಮಾಡುವುದು ದ್ವಾದಶಿ ಎಂದು, ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿ ಎಂದೇ ತುಳಸಿ ಪೂಜೆ ಮಾಡುವಂಥದ್ದು ಕ್ರಮ. ಅದು ಶಾಸ್ತ್ರಬದ್ಧ ಪ್ರಮಾಣವೂ ಹೌದು. ನವೆಂಬರ್ 3ಕ್ಕೆ ತ್ರಯೋದಶಿ ತಿಥಿ ಆರಂಭ ಆಗೋದ್ರಿಂದ ಸೂರ್ಯೋದಯದ ಹೊತ್ತಿನಲ್ಲಿ ನವೆಂಬರ್ 2ರ ಭಾನುವಾರವೇ ತುಳಸಿ ಪೂಜೆಯನ್ನ ಮಾಡತಕ್ಕದ್ದು. ಹಾಗಿದ್ರೆ ಯಾವುದು ಬೆಸ್ಟ್ ಟೈಮ್, ಯಾವ ಮುಹೂರ್ತದಲ್ಲಿ ತುಳಸಿ ಪೂಜೆಯನ್ನ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಏಕಾದಶಿಯಂದು ಮಾಡುವ ಕ್ರಮ ಇಲ್ಲ. ಬೆಳಿಗ್ಗೆ ಕೆಲವರಲ್ಲಿ ಶಾಸ್ತ್ರ ಇರುತ್ತೆ, ಅವರ ಮನೆ ಸಂಪ್ರದಾಯದ ಪ್ರಕಾರ ಕೆಲವರು ಬೆಳಿಗ್ಗೆ ತುಳಸಿ ಪೂಜೆಯನ್ನು ಮಾಡ್ತಾರೆ. ಅಂಥವರು ಬೆಳಿಗ್ಗೆ 5ರಿಂದ 5:48 ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು. ಯಾರೆಲ್ಲ ಸಂಜೆ ತುಳಸಿ ಪೂಜೆಯನ್ನು ಮಾಡುವ ಸಂಪ್ರದಾಯವನ್ನು ಹೊಂದಿದ್ದೀರೋ ಅವರು ದ್ವಾದಶಿಯಂದು ಭಾನುವಾರ ಸಂಜೆ 6:30ರಿಂದ 8:38 ಮಧ್ಯೆ ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಅತ್ಯುತ್ತಮವಾದ ಲಾಭವನ್ನು ಪಡ್ಕೋಬಹುದು. ವೃಷಭ ಲಗ್ನದಲ್ಲಿ ಆ ಒಂದು ಅಮೃತಗಳಿಗೆ ಸಂಭವಿಸುತ್ತೆ. ಹೇಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ತುಳಸಿಯಲ್ಲಿ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ನೆಲೆ ನಿಂತಿರ್ತಾರೆ. ಹಾಗಾಗಿ ತುಳಸಿ ಪೂಜೆಯನ್ನು ಮಾಡುವ ಮೂಲಕ ಲಕ್ಷ್ಮೀ ಸಮೇತ ವಿಷ್ಣುವಿನ ಪೂಜೆಯನ್ನು ಮಾಡಿದ ಹಾಗಾಗುತ್ತದೆ. ಹಾಗಿದ್ರೆ ತುಳಸಿ ಪೂಜೆ ಮಾಡೋದು ಹೇಗೆ? ಬಹಳಷ್ಟು ಜನರಿಗೆ ಇದರ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಕೆಲವರು ಅಮ್ಮ ಮಾಡಿದ ಹಾಗೆ ಮಾಡೋಣ ಅಂತಾರೆ. ಆದರೆ ಯಾವುದೇ ಪೂಜೆ ಆದರೂ ಕೂಡ ನಿಮ್ಮ ಕೌಟುಂಬಿಕ ಸಂಪ್ರದಾಯ ಪ್ರಕಾರ ಮಾಡುವುದೇ ತುಂಬ ಶ್ರೇಷ್ಠ. ಯಾರೋ ಏನೋ ಹೇಳಿದ್ರು, ಹೊಸ ರೀತಿಯಲ್ಲಿ ಹೇಳಿದ್ರು ಅಂತೇಳಿ ಅದನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೌಟುಂಬಿಕವಾಗಿ ತಲತಲಾಂತರಗಳಿಂದ ಯಾವ ರೀತಿಯ ಸಂಪ್ರದಾಯವನ್ನು ಮಾಡಿಕೊಂಡು ಬಂದಿದ್ದೀರೋ ಅದೇ ಸಂಪ್ರದಾಯವನ್ನು ಮುಂದುವರಿಸಿ. ಇಲ್ಲದಿದ್ದರೆ ಒಂದು 10-20 ವರ್ಷಗಳ ಬಳಿಕ ನಿಮಗೆ ಅದರ ದೋಷ ಕಂಡು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಪರಂಪರಾಗತವಾಗಿ ಬಂದಂತಹ ಆಚರಣೆಗಳು ನಿಲ್ಲಿಸಲ್ಪಟ್ಟಿವೆ ಅಂತೇಳಿ ನಿಮಗೆ ಜ್ಯೋತಿಷಿಗಳು ಹೇಳುವಂಥ ಸಂದರ್ಭಗಳು ಬರ್ಬೋದು. ಹಾಗಾಗಿ ಯಾವುದೇ ಪೂಜೆ ತುಳಸಿ ಪೂಜೆ ಅಂತಲ್ಲ, ಮನೆಯಲ್ಲಿ ಮಾಡುವಂಥ ಯಾವುದೇ ಪೂಜೆಯನ್ನು ಕೂಡ ನಿಮ್ಮ ಕೌಟುಂಬಿಕ ಸಂಪ್ರದಾಯಗಳ ಪ್ರಕಾರವೇ ನೆರವೇರಿಸಿಕೊಂಡು ಹೋಗುವುದು ಅತ್ಯಂತ ಸರ್ವಶ್ರೇಷ್ಠ. ಭಕ್ತಿಯೇ ಇಲ್ಲಿ ಮುಖ್ಯ, ಆಚರಣೆಯ ಹಂತಗಳಲ್ಲ. ಆದರೆ ಯಾರಿಗೆ ಪೂಜೆಯ ಬಗ್ಗೆ ವಿಶೇಷವಾಗಿ ಗೊತ್ತಿಲ್ಲವೋ, ಯಾರು ಹೊಸದಾಗಿ ಪೂಜೆಗಳನ್ನು ಮಾಡಬೇಕು ಅಂತೇಳಿ ಹೊರಟಿದ್ದೀರೋ ಅವರಿಗೆ ಒಂದಿಷ್ಟು ಬ್ರೀಫ್ ಆಗಿ, ತುಂಬ ಸಂಕ್ಷಿಪ್ತವಾಗಿ ನಾನು ಪೂಜೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾವುದೇ ಪೂಜೆ ಮಾಡೋ ಮುನ್ನ ಮನೆಯನ್ನು ತುಂಬ ಶುಭ್ರಗೊಳಿಸಬೇಕು, ಸ್ವಚ್ಛಗೊಳಿಸಬೇಕು. ಕಸ ಕಡ್ಡಿ ಮುಸ್ರೆಗಳಿದ್ರೆ ಎಲ್ಲವನ್ನು ತೊಳೆದಿಕ್ಕಿ ತುಂಬ ನೀಟಾಗಿ ಮನೆಯನ್ನು ಮಾಡಿಕೊಳ್ಳಿ. ಅಂಗಳದಲ್ಲಿ ಈಗೆಲ್ಲ ಇಂಟರ್ಲಾಕ್ ಹಾಕ್ತೀರಿ, ಕಾಂಕ್ರೀಟ್ ಹಾಕ್ತೀರಿ, ಆದರೂ ಕೂಡ ಹಾಗೆ ಹಾಕಿದವರು ಕೂಡ ಅದರ ಮೇಲೆ ನೀರನ್ನು ಹಾಕಿ ಚೆನ್ನಾಗಿ ತೊಳೆಯಿರಿ. ಯಾವುದೇ ಗಲೀಜಿಲ್ಲದಂಗೆ ನೋಡ್ಕೊಳ್ಳಿ. ಎಲ್ಲಿ ಇಂಟರ್ಲಾಕ್ ಇಲ್ಲವೋ, ಮಣ್ಣಿನ ಅಂಗಳ ಇದಾವೋ ಅಲ್ಲಿ ಸಗಣಿಯನ್ನು ಸಾರಿಸಿ ಶುಭ್ರಗೊಳಿಸಿ. ಮುಖ್ಯವಾಗಿ ತುಳಸಿ ಗಿಡದ ಸುತ್ತಮುತ್ತ, ತುಳಸಿ ಕಟ್ಟೆಯ ಸುತ್ತಮುತ್ತ ಸಗಣಿಯನ್ನು ಸಾರಿಸಿ ಶುಭ್ರಗೊಳಿಸಿ ರಂಗೋಲಿಗಳನ್ನು ಹಾಕಿ ತುಳಸಿ ಕಟ್ಟೆಗೆ ತಳಿರು ತೋರಣಗಳನ್ನು ಕಟ್ಟಿ ಅವುಗಳನ್ನು ರೆಡಿ ಮಾಡಿಕೊಳ್ಳಿ. ನೈವೇದ್ಯಕ್ಕೆ ಕೆಂಪು ಅವಲಕ್ಕಿಯಿಂದ ತಯಾರಿಸಿದಂತಹ ಅಥವಾ ಅವಲಕ್ಕಿಗೆ ಕೆಂಪು ಬೆಲ್ಲವನ್ನು ಹಾಕಿ ತಯಾರಿಸಿದಂತಹ ಅವಲಕ್ಕಿಯ ಪಂಚಕಜ್ಜಾಯವನ್ನು, ಸಿಹಿ ಅವಲಕ್ಕಿಯನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನೆಲ್ಲಿಕಾಯಿ ಹಾಗೆ ಬೆಲ್ಲ ಮತ್ತು ಕ್ಷೀರ ಪಾಯಸ, ಹಾಲು ಮತ್ತು ಅಕ್ಕಿಯನ್ನು ಹಾಕಿ ಬಳಸಿದಂಥ ಸರ್ವಶ್ರೇಷ್ಠವಾದ ಪರಮಾನ್ನ ಪಾಯಸವನ್ನು ಲಕ್ಷ್ಮಿಗೆ ಬಳಸ್ಬೋದು ನೈವೇದ್ಯವಾಗಿ. ವಿಷ್ಣುವಿಗೆ ಮುಖ್ಯವಾಗಿ ಅವಲಕ್ಕಿಯೇ ಶ್ರೇಷ್ಠ, ಹಾಗಾಗಿ ವಿಷ್ಣುವಿಗೆ ಅವಲಕ್ಕಿಯ ಪಾಯಸ, ಅವಲಕ್ಕಿಯಿಂದ ಮಾಡಿದಂತಹ ಪಂಚಕಜ್ಜಾಯವನ್ನು ನೈವೇದ್ಯವಾಗಿ ಇರಿಸಿ. ಮುಖ್ಯವಾಗಿ ತುಳಸಿ ಗಿಡಕ್ಕೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು. ನೀವು ಪೂಜೆ ಆರಂಭಿಸುವಾಗ ಪಂಚಾಮೃತ ಸ್ನಾನವನ್ನು ಮಾಡಬೇಕು. ಗೋಮಯ, ಗೋಮೂತ್ರ, ಮೊಸರು, ಸಕ್ಕರೆ ಹಾಗೆ ಹಾಲು ಬೆರೆಸಿದಂಥ ಈ ಪಂಚಾಮೃತದಿಂದ ಅಭಿಷೇಕ ಮಾಡಿ ಸರ್ವಶ್ರೇಷ್ಠವಾದಂತಹ ಲಕ್ಷ್ಮಿಯನ್ನು ಆರಾಧನೆ ಸ್ಟಾರ್ಟ್ ಮಾಡಬೇಕು. ಜೊತೆಗೆ ಪಂಚಗವ್ಯದ ದೀಪವನ್ನು ಹಚ್ಚಿ 5 ದೀಪಗಳನ್ನ ಹಚ್ಚಬೇಕು. ಕೆಲವು ಕಡೆಗೆ ತುಳಸಿ ಕಟ್ಟೆ ಸುತ್ತ ಅಟ್ಟಿಗಳನ್ನು ರಚಿಸಿ ಅದರಲ್ಲಿ ಕೂಡ ದೀಪವನ್ನು ಉರಿಸುವಂಥ ಕ್ರಮ ಇದೆ, ಅದನ್ನು ಕೂಡ ಮಾಡಿಕೊಂಡು ಬರ್ಬೋದು. ನಾನು ಆವಾಗಲೇ ಹೇಳಿದಾಗೆ ಕೌಟುಂಬಿಕವಾಗಿ ನೀವು ಯಾವ ಆಚರಣೆಗಳನ್ನು ಮಾಡ್ಕೊಂಡು ಬರ್ತಿದ್ರೋ ಅದನ್ನೇ ಮಾಡಿ. ಪಂಚಾಮೃತ, ಬಾಳೆಹಣ್ಣು, ಕಾಯಿಗಳನ್ನು ದೇವರಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿ ಸಮೃದ್ಧಿ ಮತ್ತು ಸೌಭಾಗ್ಯ ಮನೆಗೆ ಬರಲಿ ಅಂತೇಳಿ ನೀವು ಲಕ್ಷ್ಮಿಯನ್ನು ಪ್ರಾರ್ಥಿಸ್ಕೋಬೇಕು. ಹಿಂದಿನ ಕಾಲದಲ್ಲಿ ಮಹಿಳೆಯರು ಬೆಳಗ್ಗೆದ್ದು ತುಳಸಿ ಗಿಡದ ಸುತ್ತು ಪೂಜೆ ಮಾಡಿಕೊಂಡು ಓಡಾಡಿ ಒಳ್ಳೆಯ ಆರೋಗ್ಯವನ್ನು ಪಡಿತಿದ್ರು, ಒಳ್ಳೆಯ ಸೌಭಾಗ್ಯ ಬರಲಿ ಅಂತ ಪ್ರಾರ್ಥಿಸ್ತಿದ್ರು. ಆದರೆ ಆ ಒಂದು ಆಚರಣೆಗಳು ಕ್ರಮೇಣವಾಗಿ ನಿಂತು ಹೋಗಿದ್ದಾವೆ. ಎಲ್ರಿಗೂ ಧಾವಂತ ಜೀವನ, ಎಲ್ಲರೂ ಬೆಳಿಗ್ಗೆದ್ದು ಕೆಲಸಕ್ಕೆ ಹೋಗುದೇ ಆಯಿತು, ಅಥವಾ ಬೆಳಿಗ್ಗೆ ಏಳದೆ 10 ಗಂಟೆ 11 ಗಂಟೆ ಮಾಡುವಂಥ ಸಂದರ್ಭಗಳಿದ್ದಾವೆ. ಕನಿಷ್ಠ ಪಕ್ಷ ಉತ್ಥಾನ ದ್ವಾದಶಿಯಿಂದಾದರೂ ಕೂಡ ತುಳಸಿ ಪೂಜೆಯನ್ನು ಮಾಡಿ ಮನೆಗೆ ಸಮೃದ್ಧಿ ಸೌಭಾಗ್ಯವನ್ನು ತರಲಿ ಅಂತೇಳಿ ಲಕ್ಷ್ಮೀ ಸಹಿತ ಭಗವಾನ್ ಶ್ರೀ ನಾರಾಯಣನನ್ನು ಪ್ರಾರ್ಥಿಸಿಕೊಳ್ಳಿ. ಎಲ್ಲರಿಗೂ ಕೂಡ ಭಾನುವಾರದ ಉತ್ಥಾನ ದ್ವಾದಶಿ ಮತ್ತು ತುಳಸಿ ವಿವಾಹ ಸುಖ ಸೌಭಾಗ್ಯವನ್ನು ತರಲಿ ಅಂತೇಳಿ ಬಯಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.